ನಮಸ್ತೆ ರೈತ ಬಾಂಧವರೇ.
ನಮಸ್ಕಾರ ಸರ್.
ಸರ್ ನಮಸ್ಕಾರ ಸರ್.
ನಮಸ್ಕಾರ ರೀ.
ಸರ್ ತಮ್ಮ ಹೆಸರು?
ನಮ್ಮ ಹೆಸರು ಮರ್ದನ್ ಸಾಬ್ ಅಂತಂದ್ರೆ.
ಮರ್ದನ್ ಸಾಹೇಬರು.
ಹ್ಞೂ ರೀ.
ಒಂದು ಹೋಲ್ಸೇಲ್ ಕಿರಾಣಿ ಅಂಗಡಿ ನಡೆಸ್ತಿರ್ತಾವಲ್ಲ ಸರ್?
ಹೌದು ಸರ್. ಹ್ಞೂ ರೀ.
ನಿಮ್ಮ ಮಗ?
ನಮ್ಮ ಹಾಂ, ಮಗ ರೀ.
ಹಾಂ ಸರ್. ನಿಮ್ಮ ಹೆಸರು?
ಹುಸೇನ್ ಸಾಬ್ ಸರ್.
ಹುಸೇನ್ ಸಾಹೇಬರು. ನೀವೇ ಮೇಂಟೈನ್ ಮಾಡೋದು?
ನಾವು ಮೇಂಟೈನ್ ಮಾಡೋದು ಸರ್.
ನಾ ಇಲ್ಲೇ ಪಕ್ಕದ ಸರ್, ಅಲ್ಲೇ ಹೊಲ್ದ ಮಗಲ.
ಮಂಜಣ್ಣ.
ಮಂಜಣ್ಣ.
ಮಂಜಣ್ಣ ಅವರು. ತೆಂಗು ಎಷ್ಟು ಮಾಡಿದಿರಿ ಸರ್?
ಸರ್ 300.
300. ಸಾಹೇಬ್ರೆ, ಸುಮಾರು ಒಂದು ವರ್ಷದಿಂದ ನಮ್ಮ ಜೊತೆಗೆ ಇದ್ದೀರಿ ನೀವು.
ಹ್ಞೂ ರೀ.
ಒಂದು ಒಂದು ವರ್ಷ ಅಲ್ಲ ಒಂದು ಸರ್?
ಹೌದು ಸರ್. ಒಂದು ವರ್ಷ ಮೇಲೆ ಸರ್.
ಒಂದು ವರ್ಷ, ಹಾಂ, ಒಂದು ವರ್ಷದ ಮೇಲೆ ಆಯ್ತು ಅಂತ ಹೇಳ್ರಿ ತಗೊಳ್ಳಿ.
ಹ್ಞೂ, ಮೇಲೆ ಸರ್. ಹ್ಞೂ ರೀ.
ಇಲ್ಲಿ ತೆಂಗಿನ ಗಿಡ ಎಷ್ಟೈತೆ ಸರ್?
600 ಗಿಡ ಐತೆ ಸರ್.
ಈಗ ಇದು ಎಷ್ಟು, 2.5 ವರ್ಷದ್ದು?
ಹಾಂ, 2.5 ವರ್ಷದ್ದು ರೀ.
ಹಳೇದು?
ಒಟ್ಟ ಇದು ಹಳೇದು ಹೊಸ ಸೇರಿ ಸರ್, 2 ವರ್ಷದಿಂದ ಹಿಂದಲಿಂದ ರೀ.
ಹಾಂ ಹಾಂ, ಒಟ್ಟು 600 ಗಿಡ.
600 ಗಿಡ ಸರ್.
ಈಗ ಹಚ್ಚಿರೋದು?
ಈಗ ಹೆಚ್ಚಿದ್ರೆ 350 ಗಿಡ ಐತೆ ಸರ್.
ಎಷ್ಟು ತಿಂಗಳಿಂದ ಹಚ್ಚಿರೋದು?
ಇದು 6 ತಿಂಗಳಾಯ್ತು ಸರ್.
300 ಗಿಡ ಐತಿ ತೆಂಗು.
350 ಗಿಡ ಐತೆ.
ಅಡಿಕೆ ಎಷ್ಟೈತಿ ಸರ್?
ಅಡಿಕೆ 2000 ಗಿಡ ಐತೆ ಸರ್.
ಈ ಹಣ್ಣಿನ ಗಿಡ ಎಷ್ಟು ಮಾಡಿದ್ದೀರಿ ಸರ್?
ಹಣ್ಣಿನ ಗಿಡ ಭಾಳ ಇಲ್ಲ ಸರ್, ಇದ್ರಾಗ ಒಂದು ಎರಡು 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 ಅದಾವೆ ರೀ.
ಎಸ್, ಯಾವ್ಯಾವ ಮಾಡಿದ್ದೀರಿ ಸರ್?
ಮಾವಿನ ಒಂದು ಎರಡು ಅದಾವೆ ರೀ.
ಇದು ಯಾವ ವೆರೈಟಿ ಸರ್ ಅದು?
ಇದು ವೆರೈಟಿ ಸರ್ ಗೊತ್ತಿಲ್ಲ, ಇಲ್ಲಿ ಬೇರೆದ್ರ ತಂದು ಕೊಟ್ಟು ಹೆಚ್ಚಿ ಸರ್.
ಯಾವುದಪ್ಪ ಇದು?
ಇದು ಮೋಸಂಬಿ ಮೋಸಂಬಿ ಸರ್, ಮೋಸಂಬಿ ಸರ್.
ಮೋಸಂಬಿ ಅಲ್ಲ? ಮೋಸಂಬಿ ಅಲ್ಲ? ಎಷ್ಟು ವರ್ಷ ಆತು? ಎಷ್ಟು ವರ್ಷ ಗಿಡದು?
ಇದು 2 ವರ್ಷ ಮೇಲೆ ಆಯ್ತು ಸರ್ ಇದು.
2 ವರ್ಷದ ಮೇಲೆ ಆತಲ್ಲ.
ಈಗ ಫಲ ಕೊಡಕ್ಕೆ ಸರ್.
ಫಲ ಸ್ಟಾರ್ಟ್ ಆಗೈತಲ್ಲ.
ಸ್ಟಾರ್ಟ್ ಆಗಿದೆ ಸರ್.
ಮೂಸಂಬಿ ಮನೆ ತಿನ್ನೋಕ್ಕೆ.
ಹ್ಞೂ ರೀ ಸರ್.
ಹಾಂ, ಮನೆ ತಿನ್ನ.
ಸರ್, ನಿಮ್ಮ ತೋಟಕ್ಕೆ ಬಂದು ಒಂದು ಮುಕ್ಕಾಲು ಗಂಟೆ ಆತು ನಾವು ಚರ್ಚೆ ಮಾಡ್ತಿದ್ವಲ್ಲ.
ಹೌದು ರೀ. ಹ್ಞೂ ರೀ.
ಈಗ ಒಂದು ಕಡೆಯಿಂದ ಮಣ್ಣು ತಗ್ಸ್ಕೊಂಬಂದ್ವಿ, ಬೇರು ತಗ್ಸ್ಕೊಂಬಂದ್ವಿ.
ಹ್ಞೂ ರೀ.
ಸುಮಾರು ಆಲ್ರೆಡಿ ಈಗ ಎಷ್ಟು ವರ್ಷ ಗಿಡಪ್ಪ ತೆಂಗದು ಈಗಲಿರ್ಲಿರೋದು?
ಈಗ ಎಲ್ಲಿ ಇದು ಸರ? ಇದು ಇರೋದು 3 ವರ್ಷ ಐತೆ ಸರ್.
ಹಾಂ, ಮೂರನೇ ವರ್ಷ
ಹಾಂ,
3 ವರ್ಷ.
ರನ್ನಿಂಗ್ ಅಲ್ಲ?
ಹಾಂ, ರನ್ನಿಂಗ್ ಇಲ್ಲಿ ಮುಗ್ದಿದೆ ಸರ್. 4ನೇ ವರ್ಷ ರನ್ನಿಂಗ್ ಸರ್.
ಮೂರನೇ ವರ್ಷ ಮುಗಿದತ್ತಲ್ಲ, ರೀಸೆಂಟಾಗಿ ಮುಗಿದತ್ತಲ್ಲ ಸರ್?
ಮೂವತ್ತು ಸರ್. ಹಾಂ, ರೀಸೆಂಟ್ ರೀ. ಇದು ಆಗಸ್ಟ್ 25ಕ್ಕೆ 3 ವರ್ಷ ಆಗೈತೆ ಸರ್.
3 ವರ್ಷ ಮುಗಿದತ್ತಲ್ಲ ಸರ್?
ಹಾಂ ರೀ, ಆಗಸ್ಟ್ 25ಕ್ಕೆ.
ಆಲ್ರೆಡಿ ಸ್ಟಾರ್ಟ್ ಆಗೈತಲ್ಲ ಸರ್?
ಹಾಂ,
ಇದು ಯಾವ ವೆರೈಟಿ ಅಂದ್ರಿ ನೀ ತೆಂಗದು?
ಇದು Tiptur tall sir.
Tiptur tall ಅಲ್ಲ?
ಹೌದು ಸರ್.
ಇದು ಹೈಬ್ರಿಡ್ ಅಲ್ಲಲ್ಲ ಸರ್?
ಹೈಬ್ರಿಡ್ ಅಲ್ಲ ರೀ.
ಹೈಬ್ರಿಡ್ ಅಲ್ಲ ಸರ್, ಹೈಬ್ರಿಡ್ ಅಲ್ಲ ಸರ್.
ಹೈಬ್ರಿಡ್ ಅಲ್ಲ ಸರ್.
ಅಲ್ಲ.
ಹಾಂ ರೀ.
ಒಂದಿಷ್ಟು ಮಣ್ಣಿನ ಸುಸ್ಥಿರತೆ ಕಾಪಾಡ್ಕೊಂಡ್ ಬಂದದಕ್ಕೆ ಈ ಸ್ಟಾರ್ಟ್ ಆಯ್ತು.
ಹ್ಞೂ ರೀ. ಹ್ಞೂ ರೀ.
ಮುಂದಿನ ವರ್ಷದಿಂದ ಸುಮಾರು ಈಗಲಿಂದ ಇನ್ನೂ ಚೆನ್ನಾಗಿ ಮೇಂಟೈನ್ ಮಾಡಬೇಕು.
ಮಾಡ್ತೀವಿ ಸರ್.
ಇದು ಬರಗಾಲದ ಬೆಳೆ, ಕಲ್ಪವೃಕ್ಷ ಅನ್ನೋದು ಬರಗಾಲದ ಬೆಳೆ ಅಲ್ಲ ಸರ್?
ಹಾಂ ರೀ. ಹಾಂ ರೀ ಸರ್.
ಈ ಬರಗಾಲದ ಬೆಳೆ ಆಗಿರೋದ್ರಿಂದ ಅತಿಯಾಗಿ ನೀರು ಕೊಡಂಗಿಲ್ಲ ಅದಕ್ಕೆ.
ಹಾಂ ಹಾಂ ರೀ.
ಎಷ್ಟು ದಿವ್ಸಕ್ಕೊಂದ್ಸಲ ನೀರು ಕೊಡ್ತಿದ್ದೀಯಪ್ಪ?
ನಾವು ಇದು 4 ದಿನಕ್ಕೆ ಅನ್ಸುತ್ತೆ ಕೊಡ್ತಿದ್ದೇನೆ ಸರ್ ಈಗ.
4 ದಿವ್ಸಕ್ಕೆಲ್ಲ.
ಹೌದು ಸರ್.
ದಯಮಾಡಿ ಕೊಡಬಾರ್ದು, ಕಂಟ್ರೋಲ್ ಮಾಡಬೇಕು, ದಯಮಾಡಿ ಕಂಟ್ರೋಲ್ ಮಾಡಬೇಕು.
ಆಯ್ತು ಸರ್.
ಹಾಂ
ರೋಗ ಬಾಧೆ ಜಾಸ್ತಿ ಆಗಿಬಿಡ್ತತಿ.
ಹ್ಞೂ.
ಹೌದು.
ಈಗ ನಿಮಗೇನಾರ ಸ್ವಲ್ಪ ಅರ್ಥ ಆತ ಹೇಳಿದ್ ಹೌದಲ್ಲ?
ಅರ್ಥ ಸರ್, ಅದಕ್ಕೆ ಬಂದಿದ್ದೆ ನಾನು. ಹಾಂ.
ಈಗ ರೋಗ ಬಾಧೆ ಯಾವಾಗ ಅಂದರೆ ಎಲ್ಲ ಸಮಸ್ಯೆಗಳ ಮೂಲ ಮಣ್ಣೆ, ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಮಣ್ಣಿನ ಫಲವತ್ತತೆ.
ಹ್ಞೂ, ಹೌದು ರೀ.
ಸರಿ ಏನು ಸರ್? ಹಣ್ಣಿನ ಗಿಡನೂ ಕೂಡ ಸ್ಟ್ರೆಸ್ಸಲ್ಲಿ ಬರಬೇಕು. ಇಲ್ಲಿ ಅಡಿಕೆಗಷ್ಟೇ ಸ್ವಲ್ಪ ಜಾಸ್ತಿ ನೀರು ಕೇಳ್ತದೆ, ಅದು ಬಿಟ್ಟರೆ.
ಹ್ಞೂ ರೀ.
ಏಲಕ್ಕಿ ಎಷ್ಟು ಮಾಡಿದ್ದೀರಿ?
ಏಲಕ್ಕಿ 1000 ಮಾಡೀವಿ ಸರ್, ಈಗ ಒಂದು 700 ಉಳ್ದಾವೆ ರೀ.
700 ಉಳಿದಾವೆ.
ಹ್ಞೂ ರೀ.
ಇನ್ನು ಮುಂದೆ ಚೆನ್ನಾಗಿ ಮೇಂಟೆನೆನ್ಸ್ ಮಾಡೋಕೆ ಸರ್, ಇನ್ನೂ ಸುಸ್ಥಿರಗೊಳಿಸೋ ಕೆಲಸ ಮಾಡ್ಬೇಕು ಮಣ್ಣಿಂದ.
ಹಾಂ, ಮಾಡ್ತೀವಿ ಸರ್. ಹ್ಞೂ ರೀ.
ಈಗ ಹೊಸದುರ್ಗದ ಭಾಗಕ್ಕೆ ಹೋದರೆ ಒಂದು ಕಡೆಯಿಂದ ಯಾವುದು ನುಸಿ ರೋಗ, ಹೊಸ ಹೊಸ ರೋಗ ಬಂದು ಹಾಳಾಗ್ತದವೆ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಈ ಹೊಸದುರ್ಗ ಭಾಗ ತೆಂಗು ನೋಡಿದರೆ ಅದು ಒಂದು ರೀತಿ ಹೆಂಗೆ ಅಂತಂದರೆ ಈ ಕಲ್ಪವೃಕ್ಷ ಸಾಮ್ರಾಜ್ಯ ಅಲ್ಲಿ ಅಲ್ಲೂ ಮತ್ತೆ ಈ ಕಡೆ ಯಾವುದು ತುಮಕೂರು ಗುಬ್ಬಿ ಸೈಡ್ ಹೋದ್ರು ಕೂಡ ಇತ್ತೀಚಿನ ದಿನಗಳ ಏನಾಗೈತಿ ಅಂತ ಹೇಳಿದರೆ ಸುಮಾರು ಈ ಅಡಿಕೆ ಮಾಡೋಕ್ಕೋಸ್ಕರ ಆ ಕಲ್ಪವೃಕ್ಷನ ಹಾಳು ಮಾಡ್ತಿದ್ದಾರೆ.
ಹಾಂ ರೀ. ಹೌದು ರೀ ಮೊದಲ. ಹೌದು ರೀ. ಹಾಂ ಹಾಂ
ಯಾವುದು ಈ ಆಸಿಡ್ ಹಾಕಿ ಅಥವಾ ಕಳ್ನಾಶಕ ಹಾಕಿ ತೆಗಿತದಾರಿಲ್ಲ,
ಹೌದು ಹೌದು ಸರ್, ಹೌದು ಸರ್, ಹೊಡಿತೀವಿ.
ಹೌದು ಐತೆ.
ತೆಗಿತದಾರಲ್ಲ
ಐತೆ.
ಸರ್. ಇದಕ್ಕೆ ಭಾಳ ಫ್ಯೂಚರ್ ಐತಿ ಇವತ್ತು.
ಹಾಂ.
ಇವತ್ತಿನ ರೇಟು ಒಂದು ಕೆಜಿಗೆ ಎಷ್ಟೈತೆ ಸರ್?
ಕೊಬ್ಬರಿ ಏನು ರೀ?
ಅಲ್ಲ, ಯಾವುದು ಇದಕ್ಕೆ ಕಾಯಿಗೆ
ಕಾಯಿ ನಮ್ಮಲ್ಲಿ ಕೆಜಿ ಲೆಕ್ಕ ಹೋಲ್ರಿ, ಫುಲ್ಲ ಒಂದೊಂದು ಇಡೀ ಲೆಕ್ಕ ಬರ್ತದೆ.
ಒಂದು ಕಾಯಿಗೆ ನಿಮ್ಮ ಅಂಗಡಿಯಾಗ ಏನು ಮಾಡ್ತೀರಿ ಸರ್?
ನಾವು 35 ರೂಪಾಯಿ ಮಾರ್ತೀವಿ ಸರ್.
35 ರೂಪಾಯಿ ಮಾಡ್ತೀರಿ.
ಹಾಂ
41, 45 ರೂಪಾಯಿಗೆ ಒಂದು ಕೆಜಿ ಐತಿ ಹೊರಗಡೆ.
ಹಾಂ.
ಈಗ ಇಡೀಗಾಯಿ ಹೇಳ್ತಾರ ನಾನು, ಸುಲ್ದರ ಕಾಯಿ ತೂಕ.
ಹೌದು ರೀ. ನಿಮ್ಮ ಅಲ್ಲಿ ಒಂದು ಹೌದು. ಹ್ಞೂ ಹ್ಞೂ.
ಇನ್ನು ಮುಂದಿನ ದಿನಗಳಲ್ಲಿ ನಾವು ಮಣ್ಣನ್ನು ಸುಸ್ಥಿರಗೊಳಿಸ್ಕೊಂಡು ಹೋದಂಗೆ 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 ನೀರು ಕಂಟ್ರೋಲ್ ಮಾಡಿದರೆ ಒಂದಿಷ್ಟು ನಿರ್ವಹಣಾ ಹಂತದಲ್ಲಿ ಮೌಲ್ಯವರ್ಧನೆ ಮಾಡಿರ್ತಕ್ಕಂಥ ಒಂದಿಷ್ಟು ಗೊಬ್ಬರ, ಸಗಣಿ ಗೊಬ್ಬರ ಇರ್ಬೋದು ಅಥವಾ ಕುರಿ ಗೊಬ್ಬರ, ಕೋಳಿ ಗೊಬ್ಬರದ ಮೌಲ್ಯವರ್ಧನೆ ಮಾಡಿ ನಾವು ಹೇಳ್ಕೊಂತ ಬಂದ್ನಲ್ಲ ಸರ್, ಮೌಲ್ಯವರ್ಧನೆ ಹೆಂಗೆ ಮಾಡಿ ಕೊಟ್ಟರು ಎಷ್ಟು ಚೆನ್ನಾಗಿ ಆಕತಿ ಅಂತೇಳಿ ಒಂದಿಷ್ಟು ಜೈವಿಕ ಗೊಬ್ಬರಗಳು ಮರೆ ಇನ್ನೂ ಚೆನ್ನಾಗಿ ಮರೆ ಹೋದರೆ ಈ ಮುಂದಿನ ವರ್ಷದಿಂದ ಸ್ಟಾರ್ಟ್ ಆಕತ್ತಲ್ಲ, ಇನ್ನು 2 ವರ್ಷ ಅನ್ನೋ ಅಷ್ಟೊತ್ತಿಗೆ ಒಳ್ಳೆ ಫಸಲು.
ಹಾಂ ಹ್ಞೂ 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 ಹ್ಞೂ. ಹೌದು ರೀ. ಹಾಂ ರೀ.
ಹೌದಲ್ಲ ಸರ್?
ಹೌದು ರೀ.
ಈಗ ಒಂದಿಷ್ಟು ಎಳ್ನೀರಿಗೂ ಕೊಡ್ಬೋದು, ಒಂದಿಷ್ಟು ಫಂಕ್ಷನಿಗೆ ಮಾರಾಟಕ್ಕೂ ಮಾಡ್ಬೋದು, ಊಟಕ್ಕೂ ಆಗುತ್ತೆ, ಎಲ್ಲದಕ್ಕೂ ಆಕತಿ.
ಹಾಂ
ಒಂದೊಂದು ಇಡೀ ದೇಶದ ತುಂಬ ನಾವು ನೋಡೋದಾದರೆ ಈ ಬಾಂಬೆದಾಗ ಒಂದು ರೇಟು ಯಾವುದು ಎಳ್ನೀರು, ಡೆಲ್ಲಿಯಾಗ ಒಂದು ರೇಟು, ಇಲ್ಲಿ ಲೋಕಲ್ಲಾಗಿ ಒಂದಿಷ್ಟು ಕಡಿಮೆ ಇರೋದು.
ಹ್ಞೂ ರೀ. ಹ್ಞೂ ರೀ.
ನಿಮ್ಮಲ್ಲಿ ಎಳ್ನೀರು ಏನು ರೇಟು?
ಲೋಕಲ್ ಕಮ್ಮಿ ಇರ್ತದೆ.
ನಮ್ಮಲ್ಲಿ 40 ರೂಪಾಯಿ ಮಾರ್ತಾರೆ ಸರ್ ಇಲ್ಲಿ.
ನಮ್ಮಲ್ಲೇ 50 ರೂಪಾಯಿ ಮಾರ್ತಾರೆ ರೀ. 40-50 ರೂಪಾಯಿ ರೀ.
40 ರೂಪಾಯಿ ಮಾರ್ತಾರ ಅನ್ನೋ ಸರ್.
40 ರೂಪಾಯಿ, 40-50.
ನಿಮ್ಮ ಹತ್ರ ತಗೊಂಡೋಗೋದೇ 22, 23 ಹಿಂಗೆ
ಹಾಂ
20 20 ಹಿಂಗೆ ಒಯ್ತಾರೆ ಸರ್.
ತಗೊಂಡೋಗಾರ, ಹೌದಾ?
ಹ್ಞೂ ರೀ.
ಈಗ ದೊಡ್ಡ ಪ್ರಮಾಣದ ಮಾಡಿರೋದ್ರಿಂದ ನೀವು ಲಕ್ಷಾಂತರ ಕಾಯಿ ಬರ್ತೈತಿ ಇದು.
ಹೌದು ಸರ್.
ಹ್ಞೂ ರೀ.
ಮುಂದಿನ ದಿವಸ ಲಕ್ಷಾಂತರ ಕಾಯಿ ಬರ್ತೈತಿ. ಒಂದು ಕನೆಕ್ಟಿವಿಟಿ ನಿಮಗೆ ಯಾವುದು ಮುಂಬೈಯೋ ಅಥವಾ ಡೆಲ್ಲಿ ಸಿಕ್ಬಿಟ್ರೆ ಹೋಲ್ಸೇಲಾಗ ದೊಡ್ಡ ರೇಟ್ ಸಿಗುತ್ತಲ್ಲ.
ಹೌದು ರೀ.
ಹೌದು.
ಗಾಡಿ ಬಾಡಿ ಅಷ್ಟೇ ಮುಖ್ಯ ಅಲ್ಲ ಸರ್, ಏನಂತೀರಿ?
ಹ್ಞೂ.
ಹೌದು ಸರ್.
ಅಂಥ ನಿಪುಣ ವ್ಯಾಪಾರಿಗಳು ಸಹ ಅದಾರ ಇವತ್ತು.
ಹೌದು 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 ಸರ್.
ಅದ ಅದ ಸರ್.
ಈಗ ಒಂದು ಕಡೆಗೆ ಒಂದು 5-6 ಲೋಡ್ ಸಿಗ್ತೈತಪ್ಪ ಅಂತಂದರೆ ಒಂದೇ ಲೋಡ ಸಿಗಲಿ ಕಳಿಸ್ತಾರಲ್ಲ, ಸಾಧ್ಯತೆ ಐತಲ್ಲ ಸರ್.
ಹಾಂ ಹೌದು ರೀ. ಕಳ್ಸಿ ಕಳ್ಸಿ ಸರ್. ಆಯ್ತು ಆಯ್ತು.
ಆಯ್ತು.
ಈಗ ನಮ್ಮ ಮೈಕ್ರೋಬಿ ಆಗ್ರೋಟೆಕ್ ಒಳಗೆ ಒಂದು ಸಲ ನಾವು ಇಂದು ಮಾಡಿದ್ವಿ, ಈ QR code ಹಾಕಿ ತೆಂಗಿನಕಾಯಿ ಮಾರಾಟ ಮಾಡಿಸಿದ್ವಿ.
ಹ್ಞೂ ರೀ. ಹ್ಞೂ ರೀ.
ಹಂಗೆ ಮುಂದೆ ಇದು ಯಾಕಂದರೆ ಇಲ್ಲಿ ಯಾವುದೇ ರೀತಿಯ ಪೊಲ್ಯೂಟ್ ಮಾಡಿಲ್ಲ ನೀವು,
ಹ್ಞೂ.
ಇಲ್ಲ ಇಲ್ಲ
ರಸಗೊಬ್ಬರ ಕೊಡ್ತಿಲ್ಲ,
ಇಲ್ಲ ಇಲ್ಲ ಇಲ್ಲ
ಇಲ್ಲ ಇಲ್ಲ ಇಲ್ಲ
ಕಳ್ನಾಶಕ ಹೊಡಿತಿಲ್ಲ.
ಇಲ್ಲ ರೀ.
ಇಲ್ಲ ಇಲ್ಲ ಸರ್, ಒಟ್ಟು ಇಲ್ಲ ಸರ್.
ಹೊಡಿತಿಲ್ಲ ಅಂದಮೇಲೆ ನೀವು ಒಂದಿಷ್ಟು ಮಣ್ಣಿನ ಸುಸ್ಥಿರತೆ ಕಾಪಾಡ್ಕೊಂಡು ಉತ್ಕೃಷ್ಟವಾಗಿರ್ತಕ್ಕಂಥ ಯಾವುದು ಎಳ್ನೀರನ್ನ ಸಮಾಜಕ್ಕೆ ಕೊಟ್ಟಾಗ ಈಗ ನಿಮಗೆ ತೃಪ್ತಿ ಏನಾದ್ರು ಇರುತ್ತಲ್ಲ?
ಏ ಇರುತ್ತೆ ರೀ, ತೃಪ್ತಿ ಇರುತ್ತೆ ರೀ.
ಈ ತೆಂಗಿನ ಗಿಡದ ಡ್ಯೂರೇಬಿಲಿಟಿ ಐತಲ್ಲ ಸರ್, ಆಯುಷ್ಯು ಚೆನ್ನಾಗತ್ತಲ್ಲ.
ಹಾಂ ರೀ. ಹೌದು.
ತೆಂಗಿನ ಮರದ ಆಯುಷ್ಯು ಚೆನ್ನಾಗಾದಂಗೆ ನಿಮ್ಮ ಮತ್ತು ನಿಮ್ಮ ಕುಟುಂಬದ ಆಯುಷ್ಯು ಕೂಡ ಭಾಳ ಚೆನ್ನಾಗಿರ್ತದೆ ಮಂಜಣ್ಣ.
ಹಾಂ ರೀ.
ಹೌದು.
ಯಾಕಂದರೆ ಉತ್ಕೃಷ್ಟವಾಗಿರ್ತಕ್ಕಂಥ ಒಂದಿಷ್ಟು ಆಹಾರನ, ವಿಷಮುಕ್ತ ಆಹಾರನ ನೀವು ನಿಮ್ಮ ಕುಟುಂಬದಿಂದ ಸಮಾಜಕ್ಕೆ ಕೊಡ್ತದಿರಿ ಅಂತ.
ಹಾಂ. ಹಾಂ.
ಸರಿನಾ ತಪ್ಪ ಸರ್?
ಸರಿ ಸರಿ.
ಏ ಸರಿ ಸರ್.
ಒಳ್ಳೇದಾಗಲಿ sir.
ಸರ್
Thank you sir.
Thank you.
Mardan ಸಾಹೇಬ್ರೆ, Thank you.
ಹಾಂ.
ಚೆನ್ನಾಗಿ ಮಾಡಪ್ಪ, ಒಳ್ಳೇದಾಗಲಿ.
ಹ್ಞೂ ಸರ್, ಒಳ್ಳೆಯದು ಸರ್.
Thanks Manjanna. ಇನ್ನೇನೋ ಡೌಟ್ ಐತಿದ್ರಾಗ?
ಏ ಇಲ್ಲ ಸರ್.
Thank you. ರೈತ ಬಾಂಧವರೇ, ನೋಡಿದ್ರಲ್ಲ, ಸುಸ್ಥಿರ ತೋಟಗಾರಿಕೆ ಅಂತಕ್ಕಂಥದ್ದು, ಕಲ್ಪವೃಕ್ಷ ತೋಟಗಾರಿಕೆ ಅಂತಕ್ಕಂಥದ್ದು ಇವತ್ತಿನ ದಿವಸ ಈ ಮರೀಚಿಕೆ ಆಗ್ತೈತಿ. ಕಲ್ಪವೃಕ್ಷ ಈ ಅಡಿಕೆ ಇಚ್ಚಿಗೆ ಕಲ್ಪವೃಕ್ಷನ ನಿರ್ದಾಕ್ಷಿಣ್ಯವಾಗಿ ಹಾನಿ ಮಾಡಿ ತೆಗಿತದಾರೆ ತುಂಬ ರೈತರು. ಇಂದು ಇದ್ರ ಮಧ್ಯೆ ಸುಮಾರು 900 ಗಿಡ ಹಾಕಿದ್ದಾರೆ ಮರ್ದನ್ ಸಾಹೇಬರು. ಅಂದರೆ ಇದೊಂದು ರೀತಿ ಸಮಾಜಕ್ಕೆ ಆದರ್ಶನೇ ಅಂತ ಹೇಳ್ಬೋದು. ರೈತ ಬಾಂಧವರೇ, ತೆಂಗು ಅಂತಕ್ಕಂಥದ್ದು ಒಂದು ಬಹುವಾರ್ಷಿಕ ಬೆಳೆ. ಇತ್ತೀಚೆಗೆ ತೆಂಗಿಗೆ ಭಾಳ ತುಂಬ ಒಳ್ಳೆ ಬೆಲೆ ಬರ್ತೈತಿ. ಅತಿಯಾಗಿ ನೀರು ಕೊಡಲ್ಲ, ಕೇಳಲ್ಲ. ಇದು ಸ್ಟ್ರೆಸ್ಸಲ್ಲಿ ಬರ್ತಕ್ಕಂಥ ಪ್ಲ್ಯಾಂಟು ಮತ್ತು ಸ್ಟ್ರೆಸ್ ಕೊಟ್ಟರೆ ತುಂಬ ಒಳ್ಳೆ ಈ ಉತ್ಕೃಷ್ಟವಾಗಿರ್ತಕ್ಕಂಥ ಕಾಯಿ ಬರುತ್ತೆ. ರೋಗ ಬಾಧೆ ಮತ್ತು ಕೀಟ ಬಾಧೆನೂ ಕೂಡ ಕಡಿಮೆ ಆಗುತ್ತೆ. ಉತ್ತಮವಾಗಿರ್ತಕ್ಕಂಥ ಜೈವಿಕ ಗೊಬ್ಬರಗಳನ್ನು ಮತ್ತು ಮೌಲ್ಯವರ್ಧನೆ ಮಾಡಿರ್ತಕ್ಕಂಥ ಸಾವಯವ ಗೊಬ್ಬರ ಅಥವಾ ಸಗಣಿ ಗೊಬ್ಬರನ ಮಣ್ಣಿಗೆ ಕೊಟ್ಟಾಗ ಮಾತ್ರ ಮತ್ತು ಇಲ್ಲಿ ಮಣ್ಣನ್ನು ಹಾಳು ಮಾಡದೇ ಇದ್ದರೆ ಸರ್. ಈಗ ಒಂದು ಹಣ್ಣು ಬರೋದು ಮಣ್ಣಿಂದಲ್ಲ ಸರ್, ಕಾಯಿ ಬರೋದು ಹಣ್ಣಿಂದಲ್ಲ ಸರ್.
ಹೌದು ಸರ್. ಹಾಂ.
ಈ ನಮಗೆ ಹಣ್ಣು ತಿಂದರೆ ಅಥವಾ ಕಾಯಿ ತಿಂದರೆ ಮಣ್ಣು ತಿಂದಂಗೆ ಕಥ ಆಗಲ್ಲ ಸರ್.
ಏ ಆಗಲ್ಲ ರೀ ಸರ್, ಆಗಲ್ಲ ರೀ, ಆಗಲ್ಲ.
ಅಂದರೆ ಮಣ್ಣಿಗೆ ಅಂತ ಶಕ್ತಿ ಐತಲ್ಲ ಸರ್.
ಆಯ್ತು ರೀ.
ಮಣ್ಣು ಅಂತಕ್ಕಂಥದ್ದು ಮಣ್ಣಿಂದ ಹಣ್ಣಲ್ಲ ಸರ್.
ಮಣ್ಣಿಂದ ಹಣ್ಣು ಮಾಡತ್ತೆ ರೀ. ಹಣ್ಣು.
ಇದು ಪರಮಾತ್ಮನ ಪ್ರಸಾದ ಅಂತೀರಾ ಏನಂತೀರಿ ಸರ್?
ಹೌದು ರೀ.
ಹ್ಞೂ ಸರ್.
ಅಲ್ಲನ ಪ್ರಸಾದನ ಪರಮಾತ್ಮನ ಪ್ರಸಾದ?
ಬಂಗಾರ ಬಂಗಾರ ತೆಗೆಯೋದು ಮಣ್ಣಿಂದಾನೆ. ಹಾಂ.
ಪ್ರಸಾದ ಎಲ್ಲ ದೇವರು ಒಂದೇ ಸರ್.
ಹ್ಞೂ.
ಬಂಗಾರ ತೆಗೆಯೋದು ಮಣ್ಣಿಂದ ಇರ್ಬೋದು ಸರ್.
ಹೌದು ರೀ. ಹಾಂ ರೀ.
ಈಗ ಹಣ್ಣು ತಿಂದ್ರೆ ಮಣ್ಣು ತಿಂದಂಗೆ ಆಗಲ್ಲ ಸರ್.
ಇಲ್ಲ.
ಆಗಲ್ಲ ಆಗಲ್ಲ ಸರ್.
ಹಂಗಾದರೆ ಮಣ್ಣು ಅಲ್ಲ ಸರ್, ಮಣ್ಣು ಉಳ್ಸೋಕೆ ಬೇಡ ಸರ್.
ಮಣ್ಣಿಂದ ಹಣ್ಣು ಆಗತ್ತೆ ರೀ. ಹ್ಞೂ, ಉಣಿಸ್ಬೇಕು ರೀ.
ನೀವು ಒಳ್ಳೆ ಕೆಲಸ ಮಾಡ್ತಾಯಿದ್ರಿ, ಇದೇ ಕೆಲಸನ ಮುಂದುವರ್ಸ್ಕೊಂಡು ಹೋಗ್ರಿ ಅನ್ನೋದು ನಮ್ಮ ಆರೈಕೆ.
ಹ್ಞೂ sir.
Thank you Manjanna, thank you.
ಹಾಂ.
ನಮ್ಮ ಆನಂದ್ ಅವರಿಗೂ ಸ್ವಾಮಿಯವರಿಗೂ ಧನ್ಯವಾದಗಳು. ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ತಾಲೂಕು ಹಾಗೂ ದಾವಣಗೆರೆ ಜಿಲ್ಲೆಯಿಂದ ಹಾಗೂ ಹರಪನಹಳ್ಳಿ ತಾಲೂಕಿಂದ ವಿಜಯನಗರ ಜಿಲ್ಲೆಯಿಂದ 9972699813. ನಮ್ಮ ಸಂಪರ್ಕ ವಿಳಾಸ ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಡಾಕ್ಟರ್ ಸಾಯಿಲ್ ಸಮಗ್ರ ಸುಸ್ಥಿರ ಸಾವಯವ ಕೃಷಿ ಹಾಗೂ ಮಣ್ಣು ಪುನರುತ್ಪಾದನಾ ಕೇಂದ್ರ ಹಾಗೂ ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ.
ನಿನ್ನೊಂದು ನಂಬರ್ ಹೇಳಪ್ಪ ಆನಂದ್.
9916621882, Anand.
ನಿನ್ನೊಂದು Number ಹೇಳು, number.
7090270870.
Thank you, thank you. ಒಂದು ಸ್ವಲ್ಪ ತೋರಿಸ್ಬಿಡಪ್ಪ ಅವ್ರದ್ದು ಹಣ್ಣಿಂದು ತೆಂಗು. ಅಲ್ಲಿ ಹತ್ರದಾಗ ಸುಮಾರು 3 ವರ್ಷಕ್ಕೆ ಕಂಪ್ಲೀಟ್ ಈಗ ಸ್ಟಾರ್ಟಾಗಿ ಆಗ್ತೈತೆ ನೋಡಿ ಅಲ್ಲಿ 3 ವರ್ಷದ ಗಿಡ.
ಇದು ಹೊಡೆದಿರುತ್ತೆ.
ಬಾರ.
ಸುಮ್ಮನೆ.
ಕಾಫಿ.